ಪೀಣ್ಯ ಕೈಗಾರಿಕಾ ಸಂಘದ ಅಧ್ಯಕ್ಷರಾದ ಆರ್ ಶಿವಕುಮಾರ್ ನೇತೃತ್ವದಲ್ಲಿ ಪೀಣ್ಯ ಎರಡನೇ ಹಂತದ ಕೈಗಾರಿಕಾ ಪ್ರದೇಶದ ಕೆಂಪಣ್ಣ ಗಾರ್ಡನ್ನಲ್ಲಿರುವ ಸಮಸ್ಯೆಗಳು ಮತ್ತು ಮೂಲಭೂತ ಸೌಲಭ್ಯಗಳ ಬಗ್ಗೆ ಕುರಿತು ತಪಾಸಣೆ ಕೈಗೊಂಡಿದ್ದರು. ಸಂಘದ ಪದಾಧಿಕಾರಿಗಳ ಜೊತೆಗೂಡಿ ಕೆಂಪಣ್ಣ ಗಾರ್ಡನ್ನ ಎಲ್ಲ ಭಾಗಗಳಲ್ಲಿ ಸಂಚರಿಸಿ ಅಲ್ಲಿನ ಮೂಲಭೂತ ಸಮಸ್ಯೆಗಳು ಮತ್ತು ಬೇಕಾಗಿರುವ ಸೌಲಭ್ಯಗಳ ಬಗ್ಗೆ ಪರಿಶೀಲನೆ ನಡೆಸಿ ಈ ಬಗ್ಗೆ ಸರ್ಕಾರ ಕೂಡಲೇ ಕ್ರಮ ಕೈಗೊಳ್ಳಬೇಕೆಂದು ಮಾಧ್ಯಮಗಳ ಮುಖಾಂತರ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷರು, ಕಾರ್ಯದರ್ಶಿ, ಗೌರವ ಕಾರ್ಯದರ್ಶಿ, ಖಜಾಂಚಿ ಸೇರಿದಂತೆ ಮತ್ತಿತರ ಪದಾಧಿಕಾರಿಗಳು ಭಾಗವಹಿಸಿದ್ದರು.
ನಮಸ್ಕಾರ, ನಾನು ಶಿವಕುಮಾರ್ ಅಂತ, ಅಧ್ಯಕ್ಷರು ಪೀಣ್ಯ ಕೈಗಾರಿಕಾ ಸಂಘ. ಇವತ್ತು ನಮ್ಮ ಭಾಗದ ಒಂದು ಕೆಂಪಯ್ಯ ಗಾರ್ಡನಲ್ಲಿದ್ದೀವಿ. ಈ ಕೆಂಪಯ್ಯ ಗಾರ್ಡನಲ್ಲಿ ಈಗ ನೀವೆಲ್ಲ ನೋಡೋ ಥರ ಈಗ ವ್ಯವಸ್ಥೆ ಹೇಗಿದೆ, ಒಂದು ಹಳ್ಳಿಗಿಂತ ಕಡೆಯಾಗಿದೆ. ಈ ಭಾಗದಲ್ಲಿ ಒಂದು ಕೆಂಪಯ್ಯ ಗಾರ್ಡನ್ ಕಾಂಪೌಂಡಲ್ಲಿ ಒಟ್ಟು ಮುನ್ನೂರು ಇಂಡಸ್ಟ್ರಿ ಬರುತ್ತೆ. ಆ ಮುನ್ನೂರು ಇಂಡಸ್ಟ್ರೀಸಲ್ಲಿ ಒಂದು ಹತ್ತು ಸಾವಿರ ಜನಕ್ಕೆ ಒಂದು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡಿದ್ದಾರೆ. ಸಾಕಷ್ಟು ಜಿ ಎಸ್ ಟಿ ಮುಖಾಂತರ ಪೇ ಮಾಡ್ತಾ ಇದ್ದೀವಿ, ಮತ್ತು ಪ್ರಾಪರ್ಟಿ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದೀವಿ. ಹಾಗಾಗಿ ಇನ್ನೂ ಬೇರೆ ಇತರ ಟ್ಯಾಕ್ಸ್ನ ನಾವು ಪೇ ಮಾಡಿಕೊಂಡು ಬರ್ತಾ ಇದ್ದೀವಿ. ಬಟ್ ಇಲ್ಲಿ ಮೂಲಭೂತ ಸೌಕರ್ಯ ತುಂಬ ಅಧ್ವಾನ ಆಗಿದೆ. ಹಾಗಾಗಿ ನಿಮ್ಮ ಮುಖಾಂತರದಲ್ಲಿ, ಮಾಧ್ಯಮ ಮುಖಾಂತರದಲ್ಲಿ ನಾನು ಕೇಳೋದಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ರಾಜ್ಯ ಸರ್ಕಾರದಲ್ಲಿ ಈಗ ಈ ಭಾಗದಲ್ಲಿ ನಮಗೆ ಇನ್ಫ್ರಾಸ್ಟ್ರಕ್ಚರ್ ಒಂದು ಕ್ರಿಯೇಟ್ ಮಾಡಿಕೊಟ್ರೆ ಇನ್ನೂ ಹೆಚ್ಚಿನ ರೀತಿಲಿ ನಮ್ಮದು ಹಣ ಒಂದು ಎಕನಾಮಿ ಗ್ರೋತ್ಗೂ ಕೂಡ ರೆವಿನ್ಯೂ ಜನ್ರೇಷನ್ನು ಕೂಡ ಜಾಸ್ತಿ ಮಾಡ್ತೀವಿ, ಮತ್ತು ಎಂಪ್ಲಾಯ್ಮೆಂಟು ಕೂಡ ಜಾಸ್ತಿ ಕೊಡೋ ಒಂದು ಅವಕಾಶ ಇರುತ್ತೆ. ಇಲ್ಲಿ ಯಾರು ಕೂಡ ಯಾವ ಕಸ್ಟಮರು, ಹೊಸ ಕಸ್ಟಮರ್ಸು ಇಲ್ಲಿ ಬಂದಿದ ತಕ್ಷಣ ಯಾರು ಬರೋದಕ್ಕೆ ಇಷ್ಟಪಡೋದಿಲ್ಲ. ಆಮೇಲೆ ಈ ಭಾಗದಲ್ಲಿ ಹತ್ರ ಹತ್ರ ಒಂದು ಎರಡು ಸಾವಿರ ಜನ ಮಹಿಳೆಯರು ಕೂಡ ಒಂದು ಕೆಲಸ ಮಾಡ್ತಾ ಇದ್ದಾರೆ ಈಗ. ಆಮೇಲೆ ಇಲ್ಲೂ ಕೂಡ ಹೆಚ್ಚಿನ ರೀತಿಲಿ ಒಂದು ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡಿಕೊಡಿ ಅಂತ ಕೇಳೋಕ್ಕೆ ಇಷ್ಟಪಡ್ತೇನೆ. ಈ ಭಾಗದಲ್ಲೇ ಇರೋವಂಥ ನಮ್ಮ ಎಮ್ ಎಂ ಗಿರಿ ಸರ್ ಇದ್ದಾರೆ, ನಮ್ಮ ಮಾಜಿ ಅಧ್ಯಕ್ಷರು, ಮತ್ತು ನಮ್ಮ ಜೈಶಂಕರ್ ಅವರಿದ್ದಾರೆ. ಅವರು ಕೂಡ ಒಂದೆರಡು ಮಾತಾಡ್ತಾರೆ, ಕೇಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಸರ್ ಇವತ್ತು ಸರ್ಕಾರಕ್ಕೆ ಹೆಚ್ಚಿನ ಮಟ್ಟದ ತೆರಿಗೆ ಈ ಒಂದು ಇಂಡಸ್ಟ್ರೀಸು ಇಂಡಸ್ಟ್ರಿಯಲ್ ಇದರಿಂದನೇ ಹೋಗೋದು. ಬಟ್ ಈ ಭಾಗದ ಮೂಲಭೂತ ಸೌಕರ್ಯಗಳನ್ನ ಕೊಡೋದಕ್ಕೆ ಸರ್ಕಾರದ ನಿರ್ಲಕ್ಷ್ಯ ಅಂತ ಅನ್ಸಲ್ವಾ?
ನಿರ್ಲಕ್ಷ್ಯ ಅಂದರೆ ನಾವು ಮೇಯ್ನಾಗಿ ಇಲ್ಲಿ ಯಾರು ನಾವು ವೋಟರ್ಸ್ ಅಲ್ಲ. ಈ ಕಾನ್ಸ್ಟಿಟ್ಯೂನ್ಸಿಲಿ ಆಗಿರ್ಬೋದು, ಈ ವಾರ್ಡಲ್ಲಿ ಆಗಿರ್ಬೋದು, ಇದು ಬಂದು ವಾರ್ಡ್ ಫಾರ್ಟಿ ಒನ್ಗೆ ಬರುತ್ತೆ, ಮತ್ತು ದಾಸರಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಬರುತ್ತೆ. ಇವನ್ನು ಸಾಕಷ್ಟು ಹಳೆ ಎಮ್ ಎಲ್ ಎ ಅವರಿದ್ದಾಗ ಒಂದು ಈ ರೋಡಿಂದ ಒಂದು ಜಲ್ಲಿ ಹಾಕಿ ಒಂದು ವೆಟ್ ಮಿಕ್ಸು ಒಂದು ರೋಲ್ ಮಾಡಿ ಇದು ಮಾಡಿದರು. ಆಮೇಲೆ ಇಲ್ಲಿ ಮೋ ಮೋರಿ ಕೂಡ ಇಲ್ಲ, ಲೈಟಿನ ವ್ಯವಸ್ಥೆ ಇಲ್ಲ, ಏನಂದ್ರೆ ಏನೂ ಇಲ್ಲ. ಹಾಗಾಗಿ ಇದು ಹೈ ಟೆನ್ಷನ್ ಕೆಳಗ ಕೆಳಗಡೆ ಇದೆ. ಆಮೇಲೆ ಇಲ್ಲಿ ಪ್ರೈವೇಟ್ ಇಂಡಸ್ಟ್ರಿಯಲ್ ಏರಿಯಾ ಅಂತ ಇರೋದ್ರಿಂದ ಇಲ್ಲಿ ಸರ್ಕಾರ ಇವತ್ತು ಒತ್ತು ಕೊಡಬೇಕಾಗಿರೋದು ನಾವು ಉದ್ಯೋಗ ಸೃಷ್ಟಿ ಮಾಡೋರು ಮತ್ತು ರೆವಿನ್ಯೂ ಕೊಡೋ ಅಂಥವ್ರು. ಈಗ ಏನೇ ಒಂದು ಅವರು ಫ್ರೀ ಬೀಸ್ ಅಂತ ಕೊಟ್ಟಿದ್ದಾರೆ, ಆ ಫ್ರೀ ಬೀಸಲ್ಲಿ ಒಂದು ಹಣಕಾಸಿನ ವ್ಯವಸ್ಥೆ ಆಗ್ತಾ ಇರೋದೇ ನಮ್ಮ ಕೈಗಾರಿಕೆಗಳಿಂದ. ಹಾಗಾಗಿ ನಾವು ಇವರು ಒತ್ತು ಕೊಡಬೇಕು ನಮ್ಮ ಕೈಗಾರಿಕಾ, ಅದು ಸೂಕ್ಷ್ಮ ಮತ್ತು ಸಣ್ಣ ಕೈಗಾರಿಕೆಗಳಲ್ಲಿ.
ಹಾಗೆ ಈ ಮೂಲಭೂತ ಸೌಕರ್ಯ ಜೊತೆಗೆ ಬರೀ ಕೆಂಪಯ್ಯ ಗಾರ್ಡನ್ ಮಾತ್ರ ಅಲ್ಲದೆ ಪೀಣ್ಯ ಇಂಡಸ್ಟ್ರಿಯಲ್ಲಿ ಸಾಕಷ್ಟು ಏರಿಯಾಗಳಲ್ಲಿ ರಸ್ತೆಗಳು ಅಭಿವೃದ್ಧಿ ಆಗಿಲ್ಲ, ಫುಲ್ ಹಳ್ಳ ದಿನ್ನೆಗಳಿದೆ, ಅದ್ರ ಬಗ್ಗೆ ಗಮನ ಹರಿಸಿಲ್ಲ.
ಹೌದು ಸರ್, ಈಗ ನೆಕ್ಸ್ಟ್ ಇದು ಕೆಂಪಯ್ಯ ಗಾರ್ಡನ್ಗೆ ನಿಮ್ಮ ಜೊತೆಲಿ ನಿಂತಿದ್ದೀವಿ. ನೆಕ್ಸ್ಟು ಈಗ S L V industrial area ಅಂತ ಹೋಗ್ತೀವಿ, ಮತ್ತು ನಂದಗೋಕುಲ ಇಂಡಸ್ಟ್ರಿಯಲ್ ಏರಿಯಾ, ಹಾಗೆ ಕಿಯೋನಿಕ್ಸ್ ಇಂಡಸ್ಟ್ರಿಯಲ್ ಏರಿಯಾ ಅಂತ ಇದೆ. ಹಾಗಾಗಿ ಹಂತ ಹಂತದಲ್ಲಿ ನಾವು ಒಂದು ಚಿತ್ರೀಕರಣ ಮಾಡಿ ಒಂದು ಸರ್ಕಾರಕ್ಕೆ ಮನ ಒಂದು ದ ದಟ್ಟ ಹಾಗೆ ಒಂದು ಕೆಲಸ ಮಾಡಬೇಕಂತ ಇದೆ. ಆಮೇಲೆ ಇಂಡಸ್ಟ್ರಿ ಡಿಪಾರ್ಟ್ಮೆಂಟ್ ಇರುತ್ತೆ, department of industry and commerce ಕೂಡ ಅವ್ರು ಈ ಭಾಗದಲ್ಲಿ ಬಂದು ವಿಸಿಟ್ ಮಾಡಬೇಕು, B B M P officials visit ಮಾಡಬೇಕು. ಇಲ್ಲೇನಾಗ್ತದೆ, B B M P officials ಇದು ರಿಪೋರ್ಟ್ ಕೊಡಬೇಕು, ಇದು ಎಷ್ಟು ಕಿಲೋಮೀಟರ್ ಬರುತ್ತೆ, ಇದು ಎಷ್ಟು ಒಂದು ಸೈಡ್ ರೋಡ್ಸ್ ಎಷ್ಟು ಬರುತ್ತೆ, ಮೇ ಮೇಜರ್ ರೋಡ್ ಎಷ್ಟು ಬರುತ್ತೆ ಅಂತ ಮಾಹಿತಿ ಈಗ ಅವ್ರ ಹತ್ರ ಇರುತ್ತೆ, ಅದನ್ನು ಪ್ರೆಸೆಂಟ್ ಮಾಡಬೇಕು. ಈಗ ಮೊನ್ನೆ ನಾವು ಪ್ರೀ ಬಜೆಟ್ ಮೀಟಿಂಗಲ್ಲಿ ನಾವು ಒಂದು ಕರೆದಿದ್ದಾಗ ನಮ್ಮ ಹಳೆ ಅಧ್ಯಕ್ಷರು ಆರಿಫ್ ಅವರು ಇದ್ದರು, ನಾವು ಹೋಗಿದ್ದೆ. ಆಗ ಆಗ ಎಂಟು ಸಾವಿರ ಕೋಟಿ ಈ ಭಾಗದಿಂದ ನಾವು ಒಂದು ರೆವಿನ್ಯೂ ಜನ್ರೇಟ್ ಮಾಡ್ತಾಯಿದ್ವಿ. ಅದರಲ್ಲಿ ಒಂದು ಫೈವ್ ಪರ್ಸೆಂಟ್ ರೆವಿನ್ಯೂನ ನಮಗೆ ವಾಪಸ್ಸು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ಗೆ ಅಂತ ಒಂದು ಕೊಡಿ ಅಂತ ಕೇಳಿದ್ದೀವಿ. ಆ ನಿಟ್ಟಿನಲ್ಲಿ ನಮಗೇನು ಆಗಲಿಲ್ಲ. ಈ ಭಾಗದಲ್ಲಿ ಅಟ್ಲೀಸ್ಟ್ ನಮ್ಗೆ ಇದು ಮಾಡಿಕೊಟ್ರೆ ಒಂದು ಅನುಕೂಲ ಆಗುತ್ತೆ. ಆಮೇಲೆ ಪೀಣ್ಯ ಇಂಡಸ್ಟ್ರಿ ಟೌನ್ಶಿಪ್ ಅಥಾರಿಟಿ ಅನ್ನೋದು ಕೂಡ ಒಂದು ಪೆಂಡಿಂಗ್ ಇದೆ. ಅಟ್ಲೀಸ್ಟ್ ಅದಾದರೆ ನಮಗೇನಂದರೆ ಅಟ್ಲೀಸ್ಟ್ ಅಲ್ಲಿ ಸಿ ಎಸ್ ಆರ್ ಫಂಡ್ ತೊಗೊಂಡು ನಾವು ಜ ಮಾಡ್ಕೊಳೋ ರೀತಿಲಿ ಒಂದು ವ್ಯವಸ್ಥೆ ಮಾಡಿಕೊಡ್ಬೋದು.
ಸಪೋಸ್ ಏನಾದರೂ ಸರ್ಕಾರಕ್ಕೆ ನೀವು ಇಷ್ಟು ಮನವಿ ಮಾಡಿದ್ದೀರಾ, ಇದಕ್ಕೆ ಅದು ಸ್ಪಂದಿಸದೆ ಹೋದ್ರೆ ತಾವು ಅಧ್ಯಕ್ಷರಾಗಿ ಮುಂದಿನ ಯಾವ ತೀರ್ಮಾನ ಕೈಗೊಳ್ತೀರಾ?
ಸರ್, ಇನ್ನೂ ಎರಡು ಮೂರು ಅಟೆಂಪ್ಟು ಈ ನಿಮ್ಮ ಮುಖಾಂತರದಲ್ಲಿ ಮನವಿ ಮಾಡೋ ಥರ ಒಂದು ಮಾಡ್ತೀವಿ. ಆಮೇಲೆ ನಮ್ಮ ಎಲ್ಲ ಸ್ಟೇಕ್ ಹೋಲ್ಡರ್ಸ್ ಏನು ಇಂಡಸ್ಟ್ರಿ ಇದ್ದಾರೆ, ಸೂಕ್ಷ್ಮ ಮತ್ತು ಸಣ್ಣ ಕೈಗಾರಿಕೆಲ್ಲ, ಅವ್ರನ್ನೆಲ್ಲ ಕರೆದು ಒಂದು ಮಾತಾಡಿ ಏನು ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಿಮ್ಮ ಮುಖಾಂತರದಲ್ಲಿ ಅವ್ರಿಗೂ ತಿಳಿಸ್ತೀವಿ ಸರ್.
ನನ್ನ ಹೆಸರು ಎಂ ಎಂ ಗಿರಿ ಅಂತ, ಪೀಣ್ಯ ಕೈಗಾರಿಕಾ ಸಂಘದ ಮಾಜಿ ಅಧ್ಯಕ್ಷರು, ಪ್ರೆಸೆಂಟ್ ಕಾಸಿಯಾ ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕಾ ಕೌನ್ಸಿಲ್ ಮೆಂಬರ್ ಆಗಿ ಎಲೆಕ್ಟ್ ಆಗಿದ್ದೀನಿ. ಈ ಭಾಗದಲ್ಲಿ ಕೆಂಪಯ್ಯ ಗಾರ್ಡನ್ ಲೇಔಟ್ ಭಾಗದಲ್ಲಿ ಬಿಗ್ ಇಂಡಸ್ಟ್ರೀಸ್ ಇದೆ. ಆ್ಯಕ್ಚುಲಿ ಇಲ್ಲಿ C N C machines manufacture ಮಾಡ್ತಾರೆ, ಆಮೇಲೆ ವಿ ಎಮ್ ಸಿಗಳು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ದೊಡ್ಡ ದೊಡ್ಡ ಇಂಡಸ್ಟ್ರಿಗಳು ಇಲ್ಲಿದೆ. ಆ್ಯಕ್ಚುಲಿ ದೊಡ್ಡ ದೊಡ್ಡ ವೈಡ್ ರೋಡ್ಸು ಇದೆ. ನಮಗೆ ಕಾರ್ಪೊರೇಷನ್ ಅಟ್ಲೀಸ್ಟ್ ಒಂದು ಡ್ರೈನೇಜ್ ಮಾಡಿ ಒಂದು ಜಲ್ಲಿ ರೋಡ್ ಆದರೂ ಮಾಡಿಕೊಟ್ರೆ ಅರ್ಜೆಂಟ್ಗೆ ನಮಗೆ ಭಾಳ ಅನುಕೂಲ ಆಗ್ತದೆ. ಈಗ ನೋಡಿ, ಮಳೆ ಬಂದರೆ ನೀವು ಕಣ್ಣಾಗೆ ನೋಡ್ತಾ ಇದ್ದೀರಾ, ಯಾವ್ಯಾವ ವೆಹಿಕಲ್ ಮೂವ್ ಮಾಡೋದು ಕಷ್ಟ ಇದೆ, ಲಾರಿಗಳು ಬರೋದು ತುಂಬ ಕಷ್ಟ ಇದೆ. ಇಲ್ಲೆಲ್ಲ ಯೂಸಲಿ ಹೇಳ್ಬೇಕಂದ್ರೆ ಎಲ್ಲ ದೊಡ್ಡ ದೊಡ್ಡ ಶೆಡ್ಗಳಿದೆ. ಅದರಿಂದ ಇಲ್ಲಿ ನಮ್ಮ ಆಲ್ರೆಡಿ ನಮ್ಮ ಅಧ್ಯಕ್ಷ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ಇಲ್ಲಿ ಸಾಕಷ್ಟು ರೆವಿನ್ಯೂ ಕೊಡ್ತಾ ಇದ್ದೀವಿ ಸರ್ಕಾರಕ್ಕೆ. ಕೈಗಾರಿಕೆಗಳು ಡೆವಲಪ್ ಆದರೆ ಆಟೋಮೆಟಿಕ್ಕಾಗಿ ಉದ್ಯೋಗ ಸೃಷ್ಟಿ ಆದೇ ಆಗ್ತದೆ. ಒಂದೊಂದು ಮಿನಿಮಮ್ ಒಂದೊಂದು ಕೈಗಾರಿಕೆಯಲ್ಲಿ ನಲವತ್ತರಿಂದ ನೂರು ಜನದವರೆಗೂ ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದ ಅವ್ರಿಗೆಲ್ಲ ಭಾಳ ಅನುಕೂಲ ಆಗ್ತದೆ ನಮಗೆ. ಈ ಮೂಲಕ ಈ ಭಾಗದ ಶಾಸಕರಿಗೆ ಮತ್ತು ಈ ಸರ್ಕಾರಕ್ಕೆ ಒತ್ತಾಯ ಮಾಡೋದೇನೆಂದರೆ, ಅಟ್ಲೀಸ್ಟ್ ನಮಗೆ ಮಿನಿಮಮ್ ಕ ಸೌಕರ್ಯಗಳು ಒಂದು ಯು ಯು ಇಲ್ಲಿ ಸ್ಯಾನಿಟರಿ ಸ್ಯಾನಿಟೇಷನ್ಸ್ ಇಲ್ಲ, ಯು ಜಿ ಡಿ ಇಲ್ಲ, ಅದು ನಮಗೆ ಮೇಯ್ನ್ ಇಂಪಾರ್ಟೆಂಟ್ ಈಗ. ಮತ್ತು ರೋಡ್ಸ್ ಮತ್ತು ಯು ಯು ಜಿ ಡಿ ಇದೆಲ್ಲ ಮಾಡಿಕೊಟ್ರೆ ಕೈಗಾರಿಕೋದ್ಯಮಿಗಳಿಗೆ ಭಾಳ ಅನುಕೂಲ ಆಗ್ತದೆ. ಇಲ್ಲಿ ಸಾವಿರಾರು ಕಾರ್ಮಿಕರಿದ್ದಾರೆ. ಆಮೇಲೆ ಈ ಭಾಗದಲ್ಲಿ ಸಾಕಷ್ಟು ಹೆಣ್ಮಕ್ಳು ಇಲ್ಲಿ ಕ ಕೆಲಸ ಮುಗಿಸ್ಕೊಂಡು ನೈಟ್ ಇದೇ ರೋಡಲ್ಲಿ ಹೋಗ್ತಾರೆ. ಈ ಕಡೆ ಎಚ್ ಎಮ್ ಟಿ ಲೇಔಟ್ ಇದೆ, ಗೃಹಲಕ್ಷ್ಮಿ ಬಡಾವಣೆ ಇದೆ, ಎಲ್ಲಾನು ಈ ರೋಡ್ ಮುಖಾಂತರನೇ ಹೋಗ್ತಾರೆ. ಸ್ಟ್ರೀಟ್ ಲೈಟ್ಸ್ಗಳಿಲ್ಲ, ರೋಡ್ನ ವ್ಯವಸ್ಥೆ ಇಲ್ಲ. ಹೆಣ್ಮಕ್ಳು ಓದು ಸಾಯಂಕಾಲ ಆರೇಳು ಗಂಟೆ ಮೇಲೆ ಓದು ಭಾಳ ಕಷ್ಟ ಆಗ್ತದೆ. ಅದರಿಂದ ದಯವಿಟ್ಟು ಈ ಸರ್ಕಾರ ಇದು ಗಮನ ಕೊಟ್ಟು ಆದಷ್ಟು ಈ ಸಮಸ್ಯೆಯನ್ನು ಬೇಗ ಪರಿಹಾರ ಮಾಡ್ತಾರೆ ಅಂತ ಹೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ನಮಸ್ಕಾರ, ನನ್ನ ಹೆಸರು ಲಕ್ಷ್ಮೀದೇವಿ ಅಂತ. ನಂದು ಇಲ್ಲಿ ಕಂಪನಿ ಇದೆ, ಶ್ರೀ ಸಿದ್ದೇಶ್ವರ ಕೋಟರ್ಸ್ ಅಂತ ಹೇಳಿ. ಸುಮಾರು ಟೂ ತೌಸಂಡ್ ಸಿಕ್ಸ್ಟೀನಿಂದ ನಂದು ಕಂಪನಿಲಿ ರನ್ ಮಾಡ್ತಾ ಇದ್ದೀನಿ. ನಾನು ಪಿ ಎ ಎದು ಎಕ್ಸ್ ವುಮನ್ ಕೋಆಪ್ಟಿವ್ ಮೆಂಬರ್ ಆಗಿದ್ದೆ. ಬಟ್ ಇಲ್ಲಿ ಏನು ತೊಂದರೆ ಇದೆ ಅಂದರೆ, ಮುಖ್ಯವಾಗಿ ರಸ್ತೆಗಳು. ರಸ್ತೆಗಳಂದರೆ ಇಲ್ಲವೇ ಇಲ್ಲ. ಮಳೆಗಾಲದಲ್ಲಿ ಒಂದು ರೀತಿ ಕಷ್ಟ ಆದರೆ ಬೇಸಿಗೆಗಾಲದಲ್ಲಿ ಇನ್ನೊಂದು ರೀತಿ ಕಷ್ಟ ಆಗುತ್ತೆ. ಮಳೆಗಾಲದಲ್ಲಿ ಗುಂಡಿಗಳಲ್ಲಿ ನೀರು ತುಂಬಿರುತ್ತೆ, ಎಲ್ಲಿ ಗುಂಡಿ ಇದೆ ಏನಿದೆ ಅಂತ ಏನೂ ಗೊತ್ತಾಗಲ್ಲ. ಬೇಸಿಗೆಗಾಲದಲ್ಲಿ ಇಲ್ಲಿ ಬರುವಂಥ ಡಸ್ಟು, ಪೊಲ್ಯೂಷನ್ನು, ನಾವು ಕಂಪನಿಗಳಲ್ಲಿ ಎಲ್ಲ ಬಂದು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನವರು ಪೊಲ್ಯೂಷನ್ನ ನೀವು ಅವಾಯ್ಡ್ ಮಾಡಬೇಕು, ಕಂಟ್ರೋಲ್ ಮಾಡಬೇಕಂತ ಹೇಳಿ ನಮ್ಮ ಹತ್ರ ಎಲ್ಲ ಪೆನಾಲ್ಟಿಗಳನ್ನ ಹಾಕಿ ವಸೂಲಿ ಮಾಡಿ ಮತ್ತು ಫೀಸ್ ಕಟ್ಸ್ಕೊಂಡು ಎಲ್ಲ ಮಾಡ್ತೀವಿ. ಬಟ್ ರಸ್ತೆಯಿಂದ ಬರುವಂಥ ಧೂಳಿನಿಂದ ಆಗುವಂಥ ಪೊಲ್ಯೂಷನ್ನಿಂದ ಹೆಲ್ತ್ಗಳು ಎಷ್ಟು ಹಾಳಾಗುತ್ತೆ, ಇದರಿಂದ ತುಂಬ ಕಷ್ಟ ಆಗ್ತಾ ಇದೆ. ಜೊತೆಗೆ ಬೀದಿ ಲೈಟ್ಗಳಿಲ್ಲ. ಬೀದಿ ಲೈಟ್ಗಳು ಇಲ್ದಲೇ ಇರೋದ್ರಿಂದ ಓವರ್ ಟೈಮ್ ಯಾರು ಎಂಪ್ಲಾಯೀಸ್ ವರ್ಕ್ ಮಾಡ್ತಾ ಇಲ್ಲ. ಯಾಕಂದರೆ ಇಲ್ಲಿ ಹೋಗ್ಬೇಕಂದ್ರೆ ಇಲ್ಲಿ ಕಳ್ತನ ತುಂಬ ಆಗ್ತಿರುತ್ತೆ, ಲೈಟ್ಗಳಿಲ್ಲ. ಮತ್ತು ಹೋಗ್ಬೇಕಾದ್ರೆ ತುಂಬ ಸರಗಳನ್ನ ಕಿತ್ಕೊಂಡು ಹೋಗುವಂಥದ್ದು, ಸ್ಯಾಲ್ರಿ ಟೈಮ್ಗಳಲ್ಲಿ ಸ್ಯಾಲ್ರಿಗಳಂತ ಕಿತ್ಕೊಳ್ಳುವಂಥದ್ದು. ಆರು ಗಂಟೆ ಮೇಲೆ ಯಾವ ಹೆಣ್ಮಕ್ಳೆಲ್ಲ ಗಂಡ್ಮಕ್ಳು ಕೂಡ ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ, ತುಂಬ ಕಷ್ಟ ಆಗ್ತಾ ಇದೆ. ಇದ್ರ ಜೊತೆಗೆ ನಮಗೆ ನೀರಿನ ವ್ಯವಸ್ಥೆ ಇಲ್ಲ, ರೋಡ್ಗಳಂತೂ ಮುಖ್ಯವಾಗಿ ಇಲ್ಲವೇ ಇಲ್ಲ, ಬೀದಿ ಲೈಟ್ಗಳಂತೂ ಬೇಕೇ ಬೇಕಾಗಿದೆ, ಡ್ರೈನೇಜ್ ಇಲ್ಲ, ಮತ್ತು ಕಸ ವಿಲೇವಾರಿ ಮಾಡುವಂಥ ವ್ಯವಸ್ಥೆ ಇಲ್ಲವೇ ಇಲ್ಲ. ಇಲ್ಲಿ ಎಲ್ಲ ತೊಗೊಂಡೋಗಿ ಪಕ್ಕದಲ್ಲಿ ಕೆರೆ ಇದೆ ಅಂತೇಳಿ ತೊಗೊಂಡೋಗಿ ತ್ಯಾಜ್ಯ ಎಲ್ಲ ತೊಗೊಂಡೋಗಿ ಕೆರೆನಲ್ಲಿ ಹಾಕ್ತಾ ಇದ್ದಾರೆ. ಅದಕ್ಕೊಂದು ವ್ಯವಸ್ಥೆ ಆಗಲೇಬೇಕು ಇಲ್ಲಿ. ಇಲ್ಲಾಂದರೆ ಕೆರೆ ಕೂಡ ಹಾಳಾಗತ್ತೆ, ನೀರು ಕೂಡ ಕಲುಷಿತ ಆಗಿ ಇಲ್ಲಿ ಎಲ್ಲರಿಗೂ ತೊಂದರೆ ಆಗುತ್ತೆ, ಜನಗಳಿಗೆ ಹೆಲ್ತ್ ಕೂಡ ಪ್ರಾಬ್ಲಮ್ ಆಗುತ್ತೆ, ಇಂಡಸ್ಟ್ರೀಸ್ ನಡೆಸ್ಲಿಕ್ಕೂ ತುಂಬ ಕಷ್ಟ ಆಗುತ್ತೆ. ಇಲ್ಲಿ more than three hundred units factories ಇದೆ. ಇಲ್ಲಿ ಎಕ್ಸ್ಪೋರ್ಟ್ ಮಾಡುವಂಥ ಕಂಪ್ನಿಗಳು ತುಂಬ ಇದೆ. ಇಲ್ಲಿ ಎಕ್ಸ್ಪೋರ್ಟ್ ಮಾಡಲಿಕ್ಕೆ ಕ್ವಾಲಿಟಿನೇ ಕೊಡೋಕ್ಕಾಗ್ತಾ ಇಲ್ಲ. ಯಾಕೆಂದರೆ ಕೆಲವರು ಎಷ್ಟೋ ಜನ ಕೇಳ್ತಾರೆ, ಮೇನ್ ಗೇಟ್ವರೆಗೂ ತೊಗೊಂಡು ಬಂದು ಕೊಡಿ ನೀವು ಮೆಟೀರಿಯಲ್ನ, ನಾವು ಅಲ್ಲಿಂದ ಲಿಫ್ಟ್ ಮಾಡ್ತೀವಿ, ಅಲ್ಲಿವರೆಗೂ ಇದ್ರೊಳಗಡೆ ಬರ್ಲಿಕ್ಕಾಗಲ್ಲ ಅಂತ ಹೇಳ್ತಾರೆ. ಜೊತೆಗೆ ಒಂದು ಕ್ಯಾಬ್ ಬುಕ್ ಮಾಡಿದ್ರೆ ಕ್ಯಾಬ್ನವ್ರು ಒಳಗಡೆ ಬರಲ್ಲ, ಯಾಕೆಂದರೆ ರೋಡ್ ಸರಿ ಇಲ್ಲ, ನಾವು ಬರೋಕ್ಕಾಗಲ್ಲ, ಗೇಟ್ವರೆಗೂ ಬನ್ನಿ ಅಂತ ಹೇಳ್ತಾರೆ. ಸೊ ಹೆಣ್ಮಕ್ಳುಗಳು ಅಥವಾ ಬೇರೆ ಯಾರೇ ಆದರೂ ಓಡಾಡೋದು ತುಂಬ ಕಷ್ಟ ಆಗುತ್ತೆ. ಮತ್ತು ಒಬ್ರು ಕಂಪ್ನಿಯವರು ಒಂದು ವಿಸಿಟಿಗೆ ಬರ್ತಾರೆ ಅಂತ ಹೇಳಿದ್ರೆ, ಯಾರೋ ಒಂದು ಕಂಪ್ನಿ ಓನರ್ಗಳು ವಿಸಿಟಿಗೆ ಬರ್ತಾರೆ ಅಂದರೆ ನಾವು ರೋಡ್ಗಳನ್ನ ನೋಡಬೇಕು ಫಸ್ಟು. ಒಂದೇ ಬಂದು ನಾವು ಮಣ್ಣನ್ನೆಲ್ಲ ಹಾಕಿ ರೆಡಿ ಮಾಡಿ ಅಟ್ಲೀಸ್ಟ್ ಒನ್ ಡೇ ಅವ್ರು ಬಂದು ಹೋಗೋವರೆಗೂ ಅಟ್ಲೀಸ್ಟ್ ನಾವು ಮೇಂಟೈನ್ ಮಾಡಬೇಕು. ಆ ಥರ ಪ್ರಾಬ್ಲಮ್ಸ್ ಇದೆ. ದಯವಿಟ್ಟು ಸರ್ಕಾರದವರು ಮತ್ತು ಇಲ್ಲಿನ ಇವರು ಸಚಿವರು ದಯವಿಟ್ಟು ಗಮನ ಕೊಟ್ಟು ಇಲ್ಲಿದವ್ರು ಸ್ವಲ್ಪ ಎಲ್ಲ ಸರಿ ಮಾಡಿದ್ರೆ ತುಂಬ ಅನುಕೂಲ ಆಗುತ್ತೆ ಅಂತ ಕೇಳ್ಕೊಳ್ತೀನಿ. ಧನ್ಯವಾದ.
ರೋಡ್ ಬಗ್ಗೆ
ರೋಡ್ ಬಗ್ಗೆ ಏನು ಮಾತಾಡ್ತೀರಾ ಸರ್? ಎಲ್ಲ ರೋಡೆಲ್ಲ ಕಿತ್ತೋಗಿದೆ. ಹೆಂಗ್ ಡ್ಯೂಟಿ ಮಾಡೋಕ್ಕಾಗತ್ತೆ ಇಲ್ಲಿ? ಈ ರೋಡಲ್ಲಿ ಎಲ್ಲಿ ಓಡ್ಸೋಕ್ಕಾಗತ್ತೆ? ಟಾರ್ ಇಲ್ಲ, ಏನಿಲ್ಲ, ಏನು ಮಾತಾಡೋಕ್ಕಾಗತ್ತೆ?
ಎಲ್ಲ ಅಲ್ಲ ತಿಂಡಿ ಫುಲ್ ಅಲ್ಲ ತಿಂಡಿ
ಓಕೆ.
ಹಾಂ.
ಆಗ್ಬಿಟ್ಟಿದೆ.